ಯಾಕಂದ್ರೆ ಇವತ್ತು ಏನು ನಾವು ಇವತ್ತು ಪಿ ಎಲ್ ಡಿ ಬ್ಯಾಂಕ್ಗೆ ಕ್ಯಾಂಡಿಡೇಟ್ ಆಗಿದ್ವಿ. ಕಾರಣಾಂತರಗಳಿಂದ ಆದಾಗನೂ ಇವತ್ತು ನಮ್ಮ ದೊಡ್ಡವರು ಎಂ ಆರ್ ಮುಳ್ಳಣ್ಣ ಆಗ್ಬೋದು, ಶ್ರೀನಿವಾಸ ರೆಡ್ಡಿ ಆಗ್ಬೋದು, ಕಾಡಿನಲ್ಲಿ ನಮ್ಮ ನಮ್ಮಣ್ಣ ನಾಗರಾಜಣ್ಣವ್ರು ಆಗ್ಬೋದು, ಎಮ್ ಎಲ್ ಸಮೃದ್ಧಿ ಮಂಜಣ್ಣವ್ರು ಆಗ್ಬೋದು, ಇವತ್ತೆಲ್ಲ ನಮ್ಮ ಶಾಮಣ್ಣವರಾಗಲಿ, ನಮ್ಮೆಲ್ಲ ಲೀಡರ್ಗಳು ಇವತ್ತು ನಿದ್ದೆ ಇಲ್ದಿರ ನಮಗೆ ಏನು ಕೆಲಸ ಎಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಈ ಈ ಸ್ಥಾನಕ್ಕೆ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನಾವು ಒಂದು ಪಿ ಎಲ್ ಡಿ ಬ್ಯಾಂಕ್ಗೆ ಒಂದು ನಿರ್ದೇಶಕರಾಗಿ, ಒಂದು ಯುವಕರಾಗಿ ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ಇದೇ ದಿನ ನಾವು ಒಂದು ಕಾಡೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನನಗೆ ಅದೇ ರೀತಿ ಇನ್ನೊಂದು ಉಪಾಧ್ಯಕ್ಷ ಸ್ಥಾನನೂ ಕೊಟ್ಟಿದ್ರು. ಈಗ ನಾನು ಪ್ರೆಸೆಂಟ್ ಗ್ರಾಮ ಬೈರಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಅನುಭವನೂ ಇದೆ. ಅದೇ ರೀತಿಯಾಗಿ ನಮ್ಮ ಪಿ ಎಲ್ ಡಿ ಬ್ಯಾಂಕಲ್ಲಿ ಇವತ್ತಿನವರೆಗೂ ಅದೇನು ಬದಲಾವಣೆ ಇದೆಯೋ, ನಾವೇನು ಯುವಕರು ಸೇರ್ಕೊಂಡಿದ್ದೀವಿ, ನಮ್ಮೆಲ್ಲ ಲೀಡರ್ಗಳ ಜೊತೆ ಸಹಕಾರದಿಂದ ಅವ್ರು ಏನು ಹೇಳ್ತಾರೋ ಚಾಚು ತಪ್ಪದೆ ಅವನ್ನೆಲ್ಲ ಕೆಲಸಗಳು ಮಾಡಿಕೊಂಡು ಇವತ್ತು ಪಿ ಎಲ್ ಡಿ ಬ್ಯಾಂಕನ್ನ ಇನ್ನೂ ಎತ್ತರಕ್ಕೆ ಬೆಳೆಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡ್ಕೊತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿನ ಏನು ನಮಗೆ ಈ ಕ್ಷೇತ್ರದಲ್ಲಿ ಬೈರಕೂರು ಬೈರಕೂರು ಕ್ಷೇತ್ರ ಮತ್ತು ಹೆಬ್ಬಣಿ ಕ್ಷೇತ್ರದಲ್ಲಿ ಈ ಜಯವನ್ನು ತಂದುಕೊಟ್ಟ ಎಲ್ಲ ಬ- ಎಲ್ಲ ನನ್ನ ಆ, ಎರಡು ಕ್ಷೇತ್ರಗಳ ಜನ ಜನತೆಗೆ ಮೊದಲನೇದಾಗಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನ ನಮ್ಮ ಸ್ಥಾನ ಅಲ್ಲಿ ಇರಲಿಲ್ಲ. ಯಾಕೆ ಪಿ ಎಲ್ ಡಿ ಬ್ಯಾಂಕಲ್ಲಿ ನಮ್ಮದು ಐದು ವರ್ಷದಲ್ಲಿ ಒಂದು ಸ್ಥಾನ ಇಲ್ಲ ಎರಡು ಸ್ಥಾನ ಏನೋ ಇದ್ದಂಗಿತ್ತು. ಅದೇ ರೀತಿ ಇವತ್ತು ನಾವು ಏಳು ಸ್ಥಾನಕ್ಕೆ ಹೋಗಿದ್ದೀವಿ. ನಾವು ಸುಮ್ಮನೆ ಮನೆಯಲ್ಲಿ ಕುತ್ಕೊಂಡಿದ್ರೆ ಯಾವುದೂ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದೊಂದೇ ನಿದರ್ಶನ ಆಗುತ್ತೆ. ಮುಂದೆ ಬರ್ತಾ ಇರುವಂಥ ಜೆಡ್ ಪಿ ಟಿ ಪಿ ಎಲೆಕ್ಷನ್ಗೆ ಇದು ದಿಕ್ಸೂಚಿ ಥರ ಇದೆ ಇದು. ಅದೇ ರೀತಿಯಾಗಿ ನಾವು ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಪತ್ರಕರ್ತ ಮಿತ್ರರಾಗ್ಬೋದು, ಎಲ್ಲರ ಸಹಕಾರದಿಂದ ನಾವು ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಚೆನ್ನಾಗಿ ಅಂತ ಹೇಳ್ತಾ, ಇವತ್ತಿನ ದಿನ ಎಲ್ಲರೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲರಿಗೂ ವಂದಿಸುತ್ತಾ ಈ ಎರಡು ಮಾತು ಮುಗಿಸ್ತಾ.